ಎಲ್ರಿಗೂ ನಮಸ್ಕಾರ. ಇವತ್ತು ಆರೋಗ್ಯದ ಬಗ್ಗೆ ನನ್ನಲ್ಲಿ ನನ್ನ ವಿಡಿಯೋದಲ್ಲಿ ನಿಮಗೆ ಸಿಗುತ್ತದೆ. ಇತ್ತೀಚೆಗೆ ದೇಹದ ತೂಕ ಇಳಿಸುವುದಕ್ಕಾಗಿ ಬಗೆ ಬಗೆಯ ಕಸರತ್ತು, ವಾಕಿಂಗ್, ಜಾಗಿಂಗ್ ಮಾಡುವುದನ್ನು ಆ, ನೋಡಿದ್ದೇವೆ. ತೂಕ ಇಳಿಸುವುದು ಶೀಘ್ರವಾಗಿ ಆಗುವ ಪ್ರಕ್ರಿಯೆ ಅಲ್ಲ. ಹಾಗಿದ್ದಲ್ಲಿ ಅದು ಆರೋಗ್ಯಕರ ಅಲ್ಲ. ಅದರಿಂದ ಓಡುವುದರಲ್ಲಿ ಒಂದು ಶಿಸ್ತಿರಲಿ. ಬೆಳಗಿನ ಸಮಯ ದಿನಕ್ಕೆ ಅರ್ಧ ಗಂಟೆ ಓಡುವುದರಿಂದ ದೇಹದ ಸ್ನಾಯುಗಳು ಚಟುವಟಿಕೆಯಿಂದಿರುತ್ತದೆ. ರಕ್ತದ ಸರಾಗ ಸಂಚಾರಕ್ಕೂ ಅನು ಅನುವು ಮಾಡಿಕೊಂಡಿರುತ್ತದೆ. ಮನಸ್ಸು ಉಲ್ಲಾಸಿತಗೊಳ್ಳುತ್ತದೆ. ಹೀಗಾಗಿ ಓಡುವಾಗ ಯಾವುದೇ ಚಿಂತೆ ಇಲ್ಲದೆ ಮನಸ್ಸು ಪ್ರಶಾಂತವಾಗಿದ್ದರೆ ಮಾತ್ರ ಆರೋಗ್ಯ ಚೆನ್ನ ಚೆನ್ನಾಗಿರುತ್ತದೆ. ಅತಿ ಶೀಘ್ರದಲ್ಲಿ ದೇಹ ತೂಕ ಇಳಿಸಬೇಕೆಂದು ಜೋರಾಗಿ ಓಡುವುದರಿಂದ ಹೃದಯದ ಆರೋಗ್ಯಕ್ಕೂ ಕುತ್ತು. ದಿನ ದಿನವೂ ಹಂತ ಹಂತವಾಗಿ ಸಮಯವನ್ನು ಹೆಚ್ಚಿಸುತ್ತಾ ಬಂದರೆ ಯಾವ ತೊಂದರೆಯೂ ಇಲ್ಲ. ಒಂದು ಮಾತು ಹೇಳ್ತೇನೆ ನಿಮಗೆ, ವೆಯ್ಟ್ ಅಂದರೆ ದೇಹ ತೂಕ ಕಡಿಮೆ ಮಾಡಬೇಕಾದ್ರೆ ಆದಷ್ಟು ನೀರು ಕುಡಿಯಿರಿ. ಹಸಿವಾಗ ಕೂಡ ನೀರು ಕುಡಿಯಿರಿ. ಏನಾದರೂ ತುಂಬ ಜಾಸ್ತಿ ಊಟದ ಸಮಯ, ಮಲಗುವ ಸಮಯ ಅಂದರೆ ರಾತ್ರಿ ಊಟದ, ಮಧ್ಯಾಹ್ನದ ಊಟದ, ಬೆಳಿಗ್ಗೆ ನಾಷ್ಟದ ಊಟ ಕೂಡ ನೀವು ನೀರನ್ನೇ ಜಾಸ್ತಿ ಕುಡಿಯಿರಿ. ಸೊ ಎಕ್ಸಸೈಸ್ ಮಾಡುವ ಅವಶ್ಯಕತೆ ಇಲ್ಲ. ಅದು ಅದು ಅದರಿಂದ ನಿಮ್ಮ ತೂಕವನ್ನು, ವೇಸ್ಟೇಜನ್ನು ಬಾಡಿಯದ್ದು ಕಡಿಮೆ ಮಾಡುತ್ತದೆ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.